ಅದ್ದೂರಿಯಾಗಿ ಜರುಗಿದ ಹುಕ್ಕೇರಿ ಹಿರೇಮಠ ಶ್ರೀ ಗುರುಶಾಂತೇಶ್ವರ ರಥೋತ್ಸವ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ನಗರದ ಶ್ರೀ ಗುರುಶಾಂತೇಶ್ವರ ಸಂಸ್ಥಾನ ಹಿರೇಮಠದ ಅಧಿಪತಿ ಗುರುಶಾಂತೇಶ್ವರ ಮಹಾಸ್ವಾಮಿಯ ರಥೋತ್ಸವ ಅದ್ದೂರಿಯಾಗಿ ಜರುಗಿತು. ಪ್ರಾತಃಕಾಲದ ಸಮಯದಲ್ಲಿ ಶ್ರೀ ಗುರುಶಾಂತೇಶ್ವರ ಮಹಾಸ್ವಾಮಿಗೆ ವಿಶೇಷ ಭಕ್ತಿ ಪೂಜೆ, ರುದ್ರಾಭಿಷೇಕ, ಮಹಾಮಂಗಳಾರತಿ ಜರುಗಿತು. ಶ್ರೀ ಗುರುಶಾಂತೇಶ್ವರ ಸಂಸ್ಥಾನ ಮಠದಿಂದ ಪೇಟೆ ಮಾರ್ಗವಾಗಿ ಶ್ರೀ ಶಬ್ರ ಚಂದ್ರಶೇಖರ್ ಶಿವಾಚಾರ್ಯ ಸ್ವಾಮಿಗಳ ನೇತೃತ್ವದಲ್ಲಿ ಟಿಜಿ ಹುಣಸಾಳದ ನಿಜಗುಣ ದೇವರು, ಹುಕ್ಕೇರಿ ವಿರಕ್ತ ಮಠದ ಶಿವಬಸವ ಮಹಾಸ್ವಾಮಿಗಳು, ನಂದಿಕೋಲ ಹಾಗೂ 108 ವೇದವಟುಗಳಿಂದ ರಥೋತ್ಸವ ಬಸ್ವಾಡ್ ಗಲ್ಲಿಯ ಶ್ರೀ ಬಸವೇಶ್ವರ ದೇವಸ್ಥಾನದವರೆಗೆ ಅದ್ದೂರಿಯಾಗಿ ಜರುಗಿತು. ರಥೋತ್ಸವದಲ್ಲಿ ವಿದ್ವಾನ್ ಸಂಪತ್ ಕುಮಾರ್ ಶಾಸ್ತ್ರಿಗಳು, ವಿದ್ವಾನ್ ಚಂದ್ರಶೇಖರ್ ಶಾಸ್ತ್ರಿಗಳು, ಮಹಾಂತೇಶ್ ಹಿರೇಮಠ್, ಚನ್ನಪ್ಪ ಗಜವತ್, ಅಪ್ಪು ತುಗುಚಿ, ಆನಂದ್ ಪಟ್ಟಣಶೆಟ್ಟಿ, ಸೋಮ್ ನಂದಿಕೋಲ್ಮಠ್, ಶಂಕರ್ ಪಟ್ಟಣಶೆಟ್ಟಿ ಸೇರಿದಂತೆ ವೇದವಟಗಳು ಉಪಸ್ಥಿತರಿದ್ದರು.